ಸ್ವಸ್ಥ ಭಾರತ. ತಗೋಬೇಡಿ ತಂಬಾಕು, ತಗೋಬೇಡಿ ತಂಬಾಕು, ಹಾಳಾಗುತ್ತೆ ಬದುಕು, ಹಾಳಾಗುತ್ತೆ ಬದುಕು.
ಸೋಲದೇವನಹಳ್ಳಿ ಪ್ರೌಢಶಾಲೆಯಲ್ಲಿ ಉಚಿತವಾದ ಆರೋಗ್ಯ ಶಿಬಿರ ನಾಳೆ 10 ಗಂಟೆಗೆ ಏರ್ಪಡಿಸಿರ್ತೇವೆ.
ಈ ಸ್ವಚ್ಛಂದವಾಗಿ ಹರಿಯುವ ನೀರು, ಈ ಗಾಳಿ, ಈ ಬೆಳಕು ಎಲ್ಲವೂ ನನ್ನಲ್ಲಿದೆ. ಸಕಲ ಜೀವ ಜಂತುಗಳು ನನ್ನಲ್ಲಿವೆ. ನಾನೆಷ್ಟು ಸುಂದರವಾಗಿದ್ದೀನಿ ಅಲ್ವಾ?
ನಾನು ಯಾರು? ಪ್ಲಾಸ್ಟಿಕ್.
ಹಾಗೆಯೇ ಮುನಿರಾಜು ಸರ್ ಅವರು.
ಸಮಿತಿ ನೆಲಮಂಗಲ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದ.
ಆಗಮಿಸಿರುವ ನೆಲಮಂಗಲದ
ಬೆಂಗಳೂರು ಕಾನೂನು ಕಾಲೇಜು ವತಿಯಿಂದ 2 ದಿನಗಳ NSS ಶಿಬಿರವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಲದೇವನಹಳ್ಳಿಯ ವೈದ್ಯರತ್ನ ಲಕ್ಷ್ಮಮ್ಮ ಗಂಗಣ್ಣ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ಬೆಂಗಳೂರು ಕಾನೂನು ಕಾಲೇಜಿನ ವ್ಯವಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಪ್ರಸನ್ನ ವಿ ರಾಜುರವರು ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ದೇವಿಕಾ ಎಸ್ ಅಜಿಲ ಮೇಡಂ ರವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ದೀಪು ಎಂಟಿ, ಪ್ರಧಾನ ಸಿವಿಲ್ ನ್ಯಾಯಮೂರ್ತಿಗಳು, ತಾಲೂಕು ಕಾನೂನು ಆಯೋಗ ಕಾರ್ಯದರ್ಶಿಗಳು, ನೆಲಮಂಗಲ, ಶ್ರೀ ಸಂದೇಶ್ ಟಿಎಲ್, ಸಿವಿಲ್ ನ್ಯಾಯಾಧೀಶರು, Nelamangala, Shri Prasanna V Raju, Managing Trustee, Law Wings Educational Trust, Professor Devika S Ajila, ಪ್ರಾಂಶುಪಾಲರು, ಬೆಂಗಳೂರು ಕಾನೂನು ಕಾಲೇಜು ಇವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮೊದಲಿಗೆ ದೀಪ ಬೆಳಗುವುದರ ಜೊತೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಉದ್ಘಾಟಕರಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉತ್ಕೃಷ್ಟವಾಗಿ ಉದ್ಘಾಟನೆಗೊಳಿಸಿದಂತಹ ನಮ್ಮ ಇಬ್ಬರು ಮುಖ್ಯ ನ್ಯಾಯಾಧೀಶರುಗಳಿಗೆ ನಮ್ಮ Bengaluru Law College ಮತ್ತು ಟ್ರಸ್ಟ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮುಖ್ಯ ಅತಿಥಿಗಳು NSS ಶಿಬಿರಾರ್ಥಿಗಳಿಗೆ ಹಾಗೂ ಶಾಲಾ ಮಕ್ಕಳಿಗೆ ಹಲವಾರು ಕಾನೂನಿನ ಮಾಹಿತಿಗಳನ್ನು ನೀಡಿದರು.
ನಾನು ನನ್ನ ಕಂಟ್ರೋಲಲ್ಲಿ ನಾನು ಇರ್ತೀನಿ, ಸೊ ಆಕ್ಸಿಡೆಂಟ್ ಆಗಲ್ಲ, ಇನ್ಶೂರೆನ್ಸ್ ಹಾಕ್ಬೇಕು ಅಂತ ಅನ್ನೋದು ನಮ್ಮ ಭಾವನೆ ಆಗಿರುತ್ತೆ. ಆದ್ರೆ ಇಲ್ಲಿ ಹೇಗೆ ಅಂತಂದ್ರೆ ತಪ್ಪು ನಮ್ಮ ಕಡೆಯಿಂದ ಮಾತ್ರ ಆಗಲ್ಲ, ಮುಂದೆ ಬರುತ್ತಿರೋ ತಪ್ಪಿಂದ ಕೂಡ ಒಂದು ಅಪಘಾತ ಆಗ್ಬೋದು. ಆದ್ರಿಂದ ಇಲ್ಲೇನು ಅಂತಂದ್ರೆ ನೀವು ಒಂದು ಇನ್ಶೂರೆನ್ಸ್ ಮಾಡಿಸಿದ ಸಂದರ್ಭದಲ್ಲಿ ಈಗ ನಿಮ್ಮ ತಪ್ಪಿಂದ ಅಪಘಾತ ಆಗಿಲ್ಲದೆ ಇದ್ರೂ ಕೂಡ ಅಲ್ಲಿ ನೀವು ಕಟ್ಟಂತ ಇನ್ಶೂರೆನ್ಸ್ ಇದರಿಂದ ಆತನಿಗೆ ಏನು ಅಪಘಾತ ಆಗಿರುತ್ತೆ ಪರಿಹಾರ ಕೊಡ್ಬೋದಾಗಿರುತ್ತೆ. ನೀವು ಇನ್ಶೂರೆನ್ಸ್ ಕಟ್ಟಿಲ್ಲ ಅಂತಂದ್ರೆ, ಒಂದು ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಅದರಲ್ಲಿ ಏನು ಹಣ ಅಂದ್ರೆ ಅವನಿಗೆ ಏನು ಕಾಂಪನ್ಸೇಷನ್ ಅಮೌಂಟ್ ಕ್ಲೈಮ್ ಆಗುತ್ತೆ, ಆ ಕ್ಲೈಮ್ ಅನ್ನ ನೀವು ಬರ್ಸ್ಕೊಡ್ಬೇಕಾಗುತ್ತೆ. ಆದ್ರಿಂದ ಮುಖ್ಯವಾಗಿ ಈಗ ಒಂದು ಬೈಕ್ ಅಂತಲ್ಲ, ಎಲ್ಲಾ ವೆಹಿಕಲ್ಗಳು.
ಮುಖ್ಯ ಅತಿಥಿಗಳಿಗೆ ಬೆಂಗಳೂರು ಕಾನೂನು ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀ ಪ್ರಸನ್ನ ವಿ ರಾಜುರವರು ಹಾಗೂ ಪ್ರಾಂಶುಪಾಲರು ಅತಿಥಿ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭ ಶ್ರೀ ಪ್ರಸನ್ನ ವಿ ರಾಜುರವರಿಗೂ ಕೂಡ ಸ್ಥಳೀಯ ಜನರು ಇವರ ಸಾಮಾಜಿಕ ಶೈಕ್ಷಣಿಕ ಸೇವೆಯನ್ನ ಮೆಚ್ಚಿ ಸನ್ಮಾನಿಸಿ ಗೌರವಿಸಿದರು.
ನಮ್ಮ ಕಾಲೇಜಿನ ಟ್ರಸ್ಟಿಗಳಾದಂತಹ ಪ್ರಸನ್ನ ವಿ ರಾಜು ಸರ್ ಅವರಿಗೂ ಸಹ ಈ ಶಾಲೆ ಮತ್ತು ಗ್ರಾಮಸ್ಥರಿಂದ ಗೌರವ ಸಮರ್ಪಣೆ. ಗೌರವ ಸಮರ್ಪಣೆಯನ್ನು ಸ್ವೀಕಾರ ಮಾಡಿದಂತಹ ಎಲ್ಲ ಅತಿಥಿಗಳೆಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು.
ಮೊದಲ ದಿನದ NSS ಶಿಬಿರದಲ್ಲಿ ಎಲ್ಲ ಶಿಬಿರಾರ್ಥಿಗಳು ಬೆಂಗಳೂರು ಕಾನೂನು ಕಾಲೇಜು ದತ್ತು ತೆಗೆದುಕೊಂಡಿರುವ 2-3 ಗ್ರಾಮಗಳಿಗೆ ಭೇಟಿ ಕೊಟ್ಟು ಕಾನೂನಿನ ಬಗ್ಗೆ ಹಾಗೂ ಆರೋಗ್ಯದ ಬಗ್ಗೆ ಹಾಗೂ ಸುತ್ತಮುತ್ತಲಿನ ಸ್ವಚ್ಛತೆ, ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಮಾಡಬೇಕೆಂದು ಘೋಷಣೆಗಳನ್ನು ಕೂಗಿ ಬೀದಿ ನಾಟಕಗಳನ್ನು ಮಾಡಿ ಜಾಗೃತಿ ಮೂಡಿಸಿದರು.
ಕೇಳುಗರಲ್ಲಿ ಪ್ರೌಢಶಾಲೆಯಲ್ಲಿ ಉಚಿತವಾದ ಆರೋಗ್ಯ ಶಿಬಿರ ನಾಳೆ 10 ಗಂಟೆಗೆ ಏರ್ಪಡಿಸಿರ್ತೇವೆ.
ಈ ಸ್ವಚ್ಛಂದವಾಗಿ ಹರಿಯುವ ನೀರು, ಈ ಗಾಳಿ, ಈ ಬೆಳಕು ಎಲ್ಲವೂ ನನ್ನಲ್ಲಿದೆ. ಸಕಲ ಜೀವ ಜಂತುಗಳು ನನ್ನಲ್ಲಿವೆ. ನಾನೆಷ್ಟು ಸುಂದರವಾಗಿದ್ದೀನಿ ಅಲ್ವಾ?
ನಾನು ಯಾರು? ಪ್ಲಾಸ್ಟಿಕ್. ಎಲ್ಲ ಕಡೆಯೂ ನಾನೇ ಇದ್ದೇನೆ, ಎಲ್ಲವೂ ನಾನೇ, ಎಲ್ಲ ಕಡೆಯೂ ನಾನೇ. ಹಳ್ಳಿಯಿಂದ ಡೆಲ್ಲಿಯವರೆಗೂ ಎಲ್ಲ ದಿಕ್ಕಿನಲ್ಲೂ, ಜಲ ಜಲ ಗಾಳಿಯಲ್ಲೂ ನಾನಿದ್ದೇನೆ.
ಎರಡನೇ ದಿನದ NSS ಶಿಬಿರದಲ್ಲಿ ಎಲ್ಲರೂ ಮುಂಜಾನೆಯೇ 5 ಗಂಟೆ ಸುಮಾರಿಗೆ ಎದ್ದು ಯೋಗ ಗುರುಗಳಾದ ಶ್ರೀಯುತ ಪ್ರಸನ್ನ ವಿ ರಾಜು ಸರ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಯೋಗ ಮಾಡಿ ನಂತರ ಸ್ವಲ್ಪ ವಿಶ್ರಮಿಸಿ ಕೆಲವರು ಸ್ವಚ್ಛತೆಯಲ್ಲಿ ತಲ್ಲೀನರಾದರೆ, ಇನ್ನು ಕೆಲವರು ಮನೆ ಮನೆಗೆ ತೆರಳಿ ಸಮಸ್ಯೆಗಳನ್ನ ಕುರಿತು ಸರ್ವೆ ಮಾಡಲು ಮುಂದಾದರು. ಇನ್ನು ಕೆಲವರು ಉಚಿತ ಆರೋಗ್ಯ ಶಿಬಿರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡರು. NSS ಶಿಬಿರಾರ್ಥಿಗಳು ಸ್ಥಳೀಯ ಜನರನ್ನ ಕರೆತಂದು ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿಸಿದ್ರು. ಹಾಗೆ ಶಾಲೆಯ ಮಕ್ಕಳಿಗೂ ಕೂಡ ಆರೋಗ್ಯ ತಪಾಸಣೆಯನ್ನ ಈ ಸಂದರ್ಭದಲ್ಲಿ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಶಿಕ್ಷಕರಾದ Shrimati Radhika KS, Legal Service Unit Coordinator, Bengaluru ಕಾನೂನು ಕಾಲೇಜು, ಶ್ರೀಮತಿ ಆರಿಕಾ ಮೇಡಮ್ ರವರು, NSS Team Coordinator, Shri Manjunath, NSS Unit Coordinator, Bengaluru ಕಾನೂನು ಕಾಲೇಜು, ಇನ್ನು ಅನೇಕ ಶಿಕ್ಷಕರು, ಕಾಲೇಜಿನ ನಾನ್ ಟೀಚಿಂಗ್ ಟೀಮ್ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾದರು.
ಮನೋಜ್ KN.
ಯಾವುದೇ ವಿಷಯದಲ್ಲಿ ಅದು ತೊಂದರೆ ಆಯಿತು, ನಾವು ಫಸ್ಟ್ ಹೋಗ್ತಾ ಇದ್ದಿದ್ದು ಪೊಲೀಸ್ ಸ್ಟೇಷನ್ಗೆ. ಈ ಪೊಲೀಸ್ ಸ್ಟೇಷನಲ್ಲಿ, because ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ, ಇನ್ಸ್ಪೆಕ್ಟರ್ ಆಗಿ ನೋಡಿದ್ದೀನಿ, DSP ಆಗಿ, ನಂತರ VRS ತಗೊಂಡೆ. ಸೊ ಅಲ್ಲಿ ನಾನು ನೋಡಿದಾಗ ಸಾಮಾನ್ಯ ಜನಕ್ಕೆ ಅಲ್ಲಿ ನ್ಯಾಯ ಸಿಗ್ತಾ ಇರಲಿಲ್ಲ. ಹೆಚ್ಚಿನ ಜನ ಕೋರ್ಟ್ಗೆ ಹೋಗಿ ನ್ಯಾಯ ಪಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ರು. ಅಲ್ಲಿನ ನಾನು ಜಡ್ಜ್ ಸಾಹೇಬ್ರುಗಳು, ಡಿಸ್ಟ್ರಿಕ್ಟ್ ಜಡ್ಜಸ್ ಎಲ್ಲ ಜೊತೆ ನಾನು ಮಾತಾಡ್ತಾ ಇದ್ದೆ, ಸರ್ ಈ ಥರ ಆಗಿದೆ. Because ನಾನು ಒಂದು ಕಾನೂನು ಸ್ಟೂಡೆಂಟು, LLB ಎಲ್ಲೆಲ್ಲ ಮಾಡಿದ್ ಬಿಡ್ ಕೇಳ್ತಾ ಇದ್ದೆ, ಸರ್ ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ. ಅವಾಗ ಕೆಲವು ಜಡ್ಜಸ್ಸು, ನಮ್ಮ ಸುಧೀಂದ್ರ ಸಾಹೇಬರು ಹೈಕೋರ್ಟ್ ಜಡ್ಜ್ ಆಗಿದ್ರು, ಅವರು ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾಗ ಸಹ ಕೇಳಿದಾಗ ಅವರೆಲ್ಲ ಒಂದು ಮನವಿ ಮಾಡಿಬಿಟ್ಟು they wanted to see that it becomes more effective. ಅದಕ್ಕೆ ನಮ್ಮ ಪೊಲೀಸ್ಗೆ ಭಾಳ ಇದು ಮಾಡ್ತಾ ಇದ್ರು, ನಾವು ಜನಸಂಪರ್ಕ ಸಭೆಯನ್ನು ಮಾಡಬೇಕು, ಅವ್ರಿಗೆ ಅಲ್ಲಿ ಕಾನೂನು ಅರಿವು ಕೊಡಬೇಕಂತ. ಸೊ ನಮ್ಮ ಪ್ರೋಗ್ರಾಮು ಪೊಲೀಸ್ ಅಂತ ಹೋದ ತಕ್ಷಣ ಯೂನಿಫಾರ್ಮ್ ಜನ ಯಾರು ಮುಂದೆ ಬರ್ತಾ ಇರಲಿಲ್ಲ. ಬಟ್ ಈಗ ಅನಿಸ್ತದೆ ಆ ಕಾನೂನು ಅರಿವು ಅಲ್ಲಿ ಎಷ್ಟು ಮಹತ್ವ ಇದೆ. ಯಾವಾಗ ನಮ್ಮ ಜಡ್ಜಸ್ಸೇ ನಮ್ಮ ಊರಿಗೆ ಬಂದು ನ್ಯಾಯ ಕೊಡ್ತಾರಂತ. ನಮ್ಮ ಲೋಕಸಭೆ ಲೋಕ ಅದಾಲತ್ ಅಂತ ಇದೆ, ಆ ಲೋಕ ಅದಾಲತ್ ಗ್ರಾಮಗಳಿಗೆ ಬಂದಿದ್ದಾರೆ, ಡಿಸ್ಟ್ರಿಕ್ಟ್ ಲೆವೆಲ್ ಬಂದು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಡಿಸ್ಪ್ಯೂಟು ಹಲವಾರು ವರ್ಷಗಳು ನ್ಯಾಯಾಲಯದಲ್ಲಿ ನಡೆಯುವುದನ್ನು ಒಂದೇ ದಿನದಲ್ಲಿ ತೀರ್ಮಾನ ಮಾಡ್ತಾ ಇದ್ರು.
ಯೋಗದಿಂದ ಹಿಡಿದು ಲಾ ಬಗ್ಗೆ ಕಾನೂನು ಅರಿವು ಮೂಡಿಸಿದ್ದೀವಿ. ಅದೇ ತರ ಈಗ ಸಮಾರೋಪ ಸಮಾರಂಭಕ್ಕೂ ನಿಮ್ಮನ್ನ ಭಾಗಿದಾರಿಗಳಾಗಿ ಮಾಡಿದ್ದೀವಿ.
ಇಷ್ಟಪಟ್ಟಿದ್ದೀರಾ ಅನ್ಕೊಂಡಿದ್ದೀನಿ. ಈ ಕಾನೂನು ನೆರವಿಂದ ನಿಮಗೆ ಬೆನಿಫಿಟ್ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಸಿಕ್ಕಿದೆಯೋ? ಖುಷಿಯಾಗಿದ್ದೀರಾ? ಅದೇ ತರ ನನ್ನ ನಂಬರ್ ಮಿಸ್ ಶೇರ್ ಮಾಡಿದ್ದೀವಿ. ಇನ್ನೊಂದ್ಸರಿ, ಮತ್ತೊಂದ್ಸರಿ, ಮಗದೊಮ್ಮೆ ಮತ್ತೆ ಹೇಳ್ತಾ ಇದ್ದೀನಿ. ಯಾವುದೇ ತೊಂದರೆ ಹೆಣ್ಮಕ್ಳಿಗಾಗ್ಲಿ, ನಿಮ್ಮ ಸ್ಕೂಲ್ ಅಥವಾ ನಿಮ್ಮ ಎಜುಕೇಶನ್ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ನಿಮ್ಮ ಮನೆಯಲ್ಲಿರುವ ಯಾವುದೇ ತೊಂದರೆ ಆಗಲಿ, ಕಾನೂನಿನ ನೆರವು ಬೇಕು ಅಂದ್ರೆ ನಮ್ಮ Bengaluru Law College ಸದಾ ನಿಮ್ಮ ನೆರವಿಗಿರುತ್ತದೆ.
ಕಾರ್ಯಕ್ರಮವು ಯಶಸ್ವಿಯಾಗಿ ಮೂಡಿಬಂದಿದ್ದು, ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಡಾಕ್ಟರ್ಸ್ ಹಾಗೂ ಶಾಲೆಯ ಪ್ರಾಂಶುಪಾಲರು ಹಾಗೂ ಸ್ಥಳೀಯ ಶಾಲೆಯ ಶಿಕ್ಷಕರು, ಸ್ಥಳೀಯ ಮುಖಂಡರಿಗೆ ಕಾಲೇಜಿನ ಪರವಾಗಿ ಸನ್ಮಾನಿಸಿ, ನಂತರ ಎನ್ಎಸ್ ಶಿಬಿರದಲ್ಲಿ ಪಾಲ್ಗೊಂಡ ಎಲ್ಲ ಶಿಬಿರಾರ್ಥಿಗಳಿಗೆ ಸರ್ಟಿಫಿಕೇಟ್ ನೀಡಿ ಗೌರವಿಸಲಾಯಿತು.
TV12 Kannada, ಇದು ಕನ್ನಡಿಗರ ಧ್ವನಿ.